ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಹಾವಿನಾಳ ಗ್ರಾಮಕ್ಕೆ ಬಂದಿದ್ದೇನೆ. ಹಾವಿನಾಳ ಗ್ರಾಮ ಬಂದು ಚಡಚಣ ತಾಲೂಕು, ವಿಜಯಪುರ ಜಿಲ್ಲೆಯಲ್ಲಿ ಬರುತ್ತೆ ನೋಡಿ. ಇಲ್ಲಿ ಒಂದಿಷ್ಟು ಗಿರ್ ಹಸುಗಳು ಇದೆ. ಈ ಎಲ್ಲ ಹಸುಗಳು ವ್ಯಾಪಾರಕ್ಕಿರುತ್ತೆ. ಆ, ಗಿರ್ ಹಸುಗಳ ಮಾಲೀಕ ಆ, ಅಣ್ಣಪ್ಪಣ್ಣವರು, ಹಾವಿನಾಳ ಅಣ್ಣಪ್ಪಣ್ಣವರು ಶೆಡ್ಡಿಗೆ ಬಂದಿದ್ದೀನಿ ಇವತ್ತು. ಇಷ್ಟೆಲ್ಲ ಹಸುಗಳು ತೋರಿಸ್ತೀನಿ ನಿಮ್ಗೆ. ಒಂದೊಂದು ಹಸು ಕೇಳೋಣ ಏನ್ ಹೇಳ್ತಾರಂತೆ ವ್ಯಾಪಾರ. ಇಲ್ಲಿ ಬ್ರದರ್ ಇದ್ದಾರೆ, ಬ್ರದರ್ ಪರಿಚಯ ಮಾಡ್ಕೊಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಬೀರಪ್ಪ ಅಣ್ಣಪ್ಪ ಉಟ್ಗಿರಿ,
ಓಕೆ, ಈಗ ನಿಮ್ಮ ಊರು ಯಾವ ತಾಲೂಕು, ಯಾವ ಜಿಲ್ಲೆಯಲ್ಲಿ ಬರುತ್ತೆ ಅಂತ ಹೇಳ್ತೀರಾ?
ಬಿಜಾಪುರ ಜಿಲ್ಲೆ ಚಡಚಣ ತಾಲೂಕು ಹೈನಾಳ್.
ವಿಜಯಪುರ ಜಿಲ್ಲೆ ಚಡಚಣ ತಾಲೂಕಾ?
ಹೌದ್ರಿ, ಹೈನಾಳ ಗ್ರಾಮ.
ಓಕೆ, ಹಾವಿನಾಳ ಗ್ರಾಮ. ಈ ಚಡ್ಚನ್ನಿಂದ ಎಷ್ಟು ದೂರ ಆಗುತ್ತೆ ಅಣ್ಣ ಇದು?
ಇಲ್ಲಿ ಮೂರ್ ಕಿಲೋಮೀಟರ್ ಆಯ್ತು.
ಮೂರು ಕಿಲೋಮೀಟರ್.
ಹೌದು
ಓಕೆ, ಇವೆಲ್ಲ ಹಸುಗಳು ವ್ಯಾಪಾರಕ್ಕೆ ಅಣ್ಣ?
ಹೌದು, ವ್ಯಾಪಾರಕ್ಕೆ ಹೌದ್ರಿ.
ಅಂದ್ರೆ ನೀವು ಎಲ್ಲ ಗಿರ್ ಹಸುಗಳು ವ್ಯಾಪಾರ ಮಾಡ್ತೀರಾ?
ಹೌದ್ರಿ,
ಓಕೆ, ಇದು ಪ್ಯೂರ್ ಗಿರ ಇದು?
ಇವತ್ತು ಪ್ಯೂರ್ ಗಿರ್ರಿ.
ಓಕೆ, ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಎಣ್ಣೆ ಸುನಿ ಐತ್ರಿ ಸರ್.
ಎರಡನೇ ಸೂಲಿಂದು.
ಹೌದ್ರಿ, ಹಲ್ಲಾಗ ಆರಲ್ ಐತ್ರಿ.
ಅಲ್ಲಿ ಹಲ್ಲು ಎಷ್ಟು ಇರ್ಬೋದಾ? ಆರಲ್ಲ?
ಹ್ಞೂ,
ಓಕೆ, ಎರಡನೇ ಸೂಲಿಂದ ಅಂತ ನೋಡಿ, ಆರಲ್ಲಿನ ಹಸು ಇದು. ಈಗ ಗೊಬ್ಬದ ಅಣ್ಣ ಮತ್ತೆ ಇಲ್ಲಿ ಕಾಗೈತೆ.
ಏರಿಕೆ ಐತ್ರಿ. ಹ್ಞೂ,
ಓಕೆ, ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ ಇದು?
ಇದು ನಾಲ್ಕೈದು ದಿನ ಹೋಗ್ತೈತ್ರಿ. ಇನ್ನು
ನಾಲ್ಕೈದು ದಿವಸ ಹೋಗ್ಬೋದು ಅಂತೀರಾ? ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಹಾಲಿಗ ಒಂದ್ ಹತ್ತು ಹನ್ನೆರಡು ಕೊಡ್ತೈತ್ರಿ ಸರ್.
ಅಂದ್ರೆ ಒಪ್ಪತ್ತಿಗೆ ಆರು ಲೀಟ್ರ್ ಬರ್ಬೋದು, ಐದರಿಂದ ಆರು ಲೀಟ್ರು.
ಹೌದ್ರಿ ಸರ್.
ಓಕೆ, ಎರಡು ಸೇಮ್ ಸೇರಿ ಒಂದು ಹತ್ತು ಲೀಟ್ರ್ ಅಂದಾಜು ಹೇಳ್ತಿದ್ದೀರಾ.
ಹೌದು,
ಓಕೆ ಅಣ್ಣ, ವ್ಯಾಪಾರ
ಲಾಕ್ ಹೇಳಿದ್ರಿ ಸರ್, ಎಂಬತ್ತು ಬಂದು ಕೊಡುದ್ರಿ.
ಒಂದು ಲಕ್ಷ ಹೇಳ್ತಿದ್ದೀರಾ?
ಹಾಂ,
ಎಂಬತ್ತು ಸಾವಿರ ಬಂದ್ರೆ ಬಿಡ್ತೀರಾ?
ಬಿಡ್ತು.
ಫ್ರೆಂಡ್ಸ್, ಈ ಹಸು ಒಂದು ಲಕ್ಷ ಹೇಳ್ತಾರೆ ನೋಡಿ, ಎಂಬತ್ತು ಸಾವಿರ ಬಂದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಹಸುಗಳಿದೆ, ನೋಡೋಣ ಬನ್ನಿ. ಈ ಹಸು ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇದು ಹೇಳಿದ್ರ ನೋಡ್ರಿ ಸರ್, ತೊಂಬತ್ತು ಹೇಳುದ್ರಿ.
ತೊಂಬತ್ತು ಸಾವಿರ ಹೇಳ್ತಿದ್ರ?
ತೊಂಬತ್ತು ಹೇಳುದು, ಎಪ್ಪ ಎಂಬತ್ತು ಬಂದು ಕೊಡುದ್ರಿ.
ಓಕೆ, ತೊಂಬತ್ತು ಸಾವಿರ ಹೇಳ್ತೀರಾ ಇದು?
ಹೌದ್ರಿ ಸರ್.
ಇದು ಎಷ್ಟನೇ ಸೂಲಿಂದ್ರಿ?
ಎರಡನೇ ಸುನಿಲ್ ಐತ್ರಿ ಸರ್.
ಎರಡನೇ ಸೂಲಿಂದು.
ಹ್ಞೂ, ಹಾ, ಗೀರ್ ಸರ್, ಪ್ಯೂರ್ ಗೀರ್ ಐತ್ರಿ
ಇದು ಗಿರ ಅಥವಾ ಪ್ಯೂರ್ ಗಿರ್? ಓಕೆ, ಈಗ ಗಿರ್ ಹಸು ಅಂದ್ರೆ ಹೆಂಗ್ ಗುರ್ತ ಹಿಡಿಬೇಕಂತ ಹೇಳ್ತೀರಾ ಸ್ವಲ್ಪ?
ಸರ್. ಕಿವಿ ಮೇಲೆ ಕೂತ
ಇವು ಭಾವನಗರ್ ಗೀರ್ ಅಂದಕರ ದಾನ ಗೊತ್ತಾತ.
ಭಾವನಗರ್ ಗಿರ್ ಅಂದ್ರೆ ಇದ್ರ ಏನಾರ ನಮ್ಗೆ ಗುರುತು ಹಿಡಿಯುವಂತ ಒಂದು ಕೆಲವೊಂದು
ಹಾ, ಭಾವನಗರ್ ಗುರ್ತಿಡ್ದು ನೋಡ್ರಿ, ಕಿವಿ, ತಲಿ, ಹಣಕಟ್ಟ
ಕಿವಿ ಮಾರ ತಲಿ
ಇದು ಹಣಿಕಟ್ರೆ,
ಹಣಕಟ್ಟ ಹಾ ಹಣಿಕಟ್ಟ,
ಇದು ಹನಿಕಟ್ರಿ ಸರ್. ಇದು ಹೌದ್ರಿ,
ಆಮೇಲೆ ಕಿವಿ, ಹ್ಮ್ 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 ಈ ಶರೀರ ಈ ತರ ಕಲರ್ ಗಿಲರ್ ಎಲ್ಲ ಸೇಮ್ ಇರ್ಬೇಕಂತೀರಾ?
ಕಿವಿ, ಶರೀರ ಪೂರ್ಣ ಕಲರ. ಹಾ ರೀ.
ಓಕೆ, ಇದು ಎರಡನೇ ಸೂಲಿಂದ ಅಣ್ಣ?
ಇದೆ ಎರಡನೇದು.
ಇದು ದಸರಾ ಅದ ನೋಡ್ರಿ.
ಎರಡನೇ ಸೂಲು. ಓಕೆ, ಇನ್ನು ಎಷ್ಟು ದಿವಸ ಹೋಗ್ಬೋದ್ರಿ?
ಇದು ಒಂದ್ ನಾಲ್ಕೈದು ದಿವ್ಸ ಇಟ್ಟೆ ಹೋದ ನೋಡ್ರಿ.
ನಾಲ್ಕು ದಿವಸ ಹೋಗುತ್ತಾ?
ಹ್ಞೂ,
ಓಕೆ
ಹತ್ತು ಹತ್ತು.
ಕಾಕ, ಇನ್ನು ಎಷ್ಟು ದಿವಸ ಹೋಗ್ಬೋದು ಅಂತೀರಾ?
ಇದು ಒಂದ್ ನಾಲ್ಕೈದು ದಿವ್ಸನ ಇಟ್ಟೆ ಐತೆ. ಒಂದ್ ನಾಲ್ಕೈದು ದಿವ್ಸ ಎರಡು ಹಾಕೋಳು.
ಒಂದು ವಾರದೊಳಗೆ ಐತದ್ರಿ.
ಹಾ, ಒಂದ್ ವಾರದ ಒಳಗ್ರಿ.
ಓಕೆ, ವ್ಯಾಪಾರ
ವ್ಯಾಪಾರ ನೋಡ್ರಿ, ಎಂಬತ್ತೈದು ಏಳುದು, ಎಪ್ಪತ್ತೈದು ಬಂದು ಫಿಕ್ಸ್. ಎರಡು ಹಾಕೋಳು, ಎರಡು ಹಾಕೋಳು ರೇಟ್ ಒಂದೇ ರೀ.
ಒಂದೇ, ಇವು ಎರಡು ಒಂದೇನಾ?
ಹಾ, ಎರಡು ಒಂದೇ ರೀ.
ಓಕೆ, ಎಂಬತ್ತೈದು ಹೇಳ್ತೀರಾ, ಎಪ್ಪತ್ತೈದು ಹಂಗೆ ಬಂದ್ರೆ ಬಿಡ್ತೀರಿ.
ಹಾ, ಪಿಕ್ ಹಾ ಫಿಕ್ಸ್ ರೇಟ್ ಎಪ್ಪತ್ತೈದು ಹಂಗ ಕೊಡೋದ್ರಿ.
ಫ್ರೆಂಡ್ಸ್, ಇದು ಎಂಬತ್ತೈದು ಸಾವಿರ ಹೇಳ್ತಾರೆ ನೋಡಿ, ಎಪ್ಪತ್ತೈದು ಸಾವಿರ ಬಂದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇದು ಹಲ್ಲಿನಾಗೆ ಕಾಕ?
ಅಲ್ಲಿನ ಕಡೆಯಲ್ದಾಗ ಅವ್ರ ಎರಡು.
ಕಡೆಲ್ನಾಗ ಅದಾವ ಎರಡು.
ಹಾ, ಹ್ಞೂ.
ಓಕೆ, ಈ ಹಸು ಏನ್ ಹೇಳ್ತೀರಿ ಕಾಕ ವ್ಯಾಪಾರ?
ಈ ಈ ಹಸುಕ್ಕೆ ಹೇಳುದು ಎಪ್ಪತ್ತೈದು, ಕುಡ್ದು ಅರವತ್ತೈದು ರೀ.
ಎಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀರಾ.
ಹಾ, ಕುಡ್ದು ಅರವತ್ತೈದು.
ಓಕೆ ಫ್ರೆಂಡ್ಸ್, ಈ ತರ ಇದೆ ನೋಡಿ ಹಸು ಎಲ್ಲ ತೋರಿಸ್ತದೆ ನಿಮ್ಗೆ.
ಬಾ, ಇದು ಮೂರನೇ ಸುಲಿಂದ ರೀ.
ಇದು ಎಷ್ಟನೇ ಸೂಲಿಂದ ಕಾಕ? ಮೂರನೇ ಸೂಲಿಂದ.
ಹಾ ರೀ.
ಓಕೆ, ಇನ್ನು ಎಷ್ಟು ದಿವಸ ಹೋಗ್ಬೋದ್ರಿ?
ಇದೊಂದು ಪಂದ್ರ ದಿವಸ ಹೋಗ್ತದ ನೋಡ್ರಿ ನಾ.
ಇನ್ನೊಂದ್ ಎರಡು ವಾರ, ಎರಡು ವಾರ ಹೋಗುತ್ತೆ ಅಂತ ನೋಡಿ.
ಹ್ಞೂ ರೀ, ಇನ್ನ ಎರಡು ವಾರ ಹೋಗ್ತದ ನೋಡ್ರಿ. ಹ್ಞೂ,
ಕಾಕ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ ನೋಡ್ರಿ ಎಪ್ಪತ್ತೈದು ಹೇಳುದು, ಅರವತ್ತೈದು ಬಂದ್ರೆ ಕುಡುದ್ರಿ.
ಅರವತ್ತೈದು ಸಾವಿರ ಫೈನಲ್.
ಹ್ಞೂ ರೀ.
ಓಕೆ ಫ್ರೆಂಡ್ಸ್, ಅರವತ್ತೈದು ಸಾವಿರ ಆದ್ರೆ ಈ ಹಸು ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಕಾಕ ಈ ಹಸು ಏನ್ ಹೇಳ್ತೀರಾ ವ್ಯಾಪಾರ?
ಇದಕ್ಕೆ ಐವತ್ತೈದು ಹೇಳುದು, ನಲ್ವತ್ತೈದು ಬಂದ್ರೆ ಕುಡುದ್ರಿ.
ಐವತ್ತೈದು ಹೇಳ್ತೀರಾ?
ಹ್ಞೂ ರೀ.
ಇದೇನ್ ಜವಾರಿಯಾಗಿ ಬರ್ತದ ಏನ್ರಿ?
ಜವಾರಿ ಅಲ್ರಿ, ಇದೊಂದು ಕಬ್ರಾಸನ್ ಗೀರ್ದಳಿ ಗೀರ್ದಾಗೆ ಬರ್ತದ್ರಿ ಇದು.
ಗಿರ್ದಾಗೆ ಬೇರೆ ತಳಿನದ?
ಹಾ ಹ್ಞೂ ರೀ.
ಓಕೆ, ಇದು ಎಷ್ಟನೇ ಸೂಲಿಂದ ರೀ?
ಇದು ದುಸ್ರಾದ್ರಿ ಈಗ.
ದೂಸರದ.
ಹ್ಞೂ ರೀ.
ಓಕೆ,
ಅಲ್ಲ ನಾಲ್ಕಲ್ಲ ರೀ.
ಇದು ಹಾಲು ಹಾಲು ಕೊಡ್ತೈತೆ ಏನು ಗಬ್ಬ ಐತ್ರಿ?
ಇಲ್ರಿ, ಗಬ್ಬದ್ರಿ.
ಗಬ್ಬ ಅದ್ರಿ. ಇನ್ನು ಎಷ್ಟು ದಿವಸ ಹೋಗ್ಬೋದ್ರಿ?
ಹ್ಞೂ ರೀ. ಇದು ಒಂದು ಎಂಟು ದಿವಸ ಹೋತರಿ ನಾ.
ಇನ್ನು ಒಂದ್ ಎರಡು ದಿವ್ಸನಾ?
ಹಾಂ ರೀ, ಎಂಟು ದಿವ್ಸ.
ಎಂಟು ದಿವಸ.
ಹಾಂ ರೀ, ಒಂದ್ ಒಂದ್ ವಾರ ಹೋಗ್ತದ್ರಿ.
ಓಕೆ, ಇದು ಹಾಲು ಎಷ್ಟು ಕೊಡ್ಬೋದ್ರಿ?
ಇದು ಮೂ ನಾಲ್ಕು ಮೂರು ನಾಲ್ಕು ಮೂರು ಕೊಡ್ತಾವ ನೋಡ್ರಿ.
ನಾಲ್ಕು ಮೂರು ನಾಲ್ಕು ಮೂರು ಬರ್ಬೋದು ಫ್ರೆಂಡ್ಸ್, ನಾಲ್ಕು ಮೂರು ಅಂತಾರೆ, ಚೂರು ಹೆಚ್ಚು ಕಮ್ಮಿ ಬರ್ಬೋದು ನೋಡಿ.
ಹಾಂ ಹ್ಞೂ.
ಓಕೆ, ಫೈನಲ್ ಎಷ್ಟಾದ್ರೂ?
ಫೈನಲ್ ನೋಡ್ರಿ ಐವತ್ತೈದು ಹೇಳುದು, ನಲ್ವತ್ತೈದು ಬಂದ್ರೆ ಫೈನಲ್ ಕೊಟ್ಟು ಬಿಡುದ್ರಿ.
ಐವತ್ತೈದು ಹೇಳೋದು, ನಲವತ್ತೈದು ಬಂದ್ರೆ ಬಿಡ್ತೀರಾ ಫೈನಲ್?
ಹಾಂ, ನಲ್ವತ್ತೈದು ಫೈನಲ್ ಬಂದ್ರೆ ಕೊಟ್ಬಿಡ್ರಿ.
ಫ್ರೆಂಡ್ಸ್, ಈ ಹಸು ನಲವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇನ್ನೊಂದಿಷ್ಟು ಹಸುಗಳಿದೆ. ಇದು ಕರು ಹಾಕಿ ಎಷ್ಟು ದಿವಸ ಐತ್ರಿ?
ಕರು ಹಾಕಿ ಎಂಟು ದಿನ ಆಯ್ತಲ್ರಿ.
ಎಂಟು ದಿವಸ ಆಗಿತ್ತಾ?
ಹ್ಞೂ ರೀ.
ಓಕೆ, ಇದು ಎಷ್ಟನೇ ಸೂಲಿಂದ ಅಣ್ಣ ಕರು ಹಾಕಿರೋದು?
ಕರು ಹಾಕಿ ಎರಡನೇ ಸುಲಿಂದ ರೀ.
ಎರಡನೇ ಸೂಲಿಂದು.
ಹ್ಞೂ ರೀ.
ಓಕೆ, ಇದು ಎಣ್ಗರುನ ಹೊರಿಗರುನ?
ಹೋರಿಗಾರ ಅದ್ರಿ.
ಹೊರಿಗರ ಐತೆ.
ಹ್ಞೂ ರೀ.
ಓಕೆ, ವ್ಯಾಪಾರ ಕಾಕ?
ವ್ಯಾಪಾರ ಎಂಬತ್ತೈದು ಹೇಳುದು, ಯಾವ ಎಪ್ಪತ್ತರ ಮ್ಯಾಗ ಎಟ್ಟೆ ಬಂದ್ರೆ ಕೊಟ್ಟದ್ರಿ.
ಎಪ್ಪತ್ತರ ಮೇಲೆ ಎಷ್ಟರ ಬರಲಿ ಬಿಡ್ತೀರಾ?
ಹ್ಞೂ ರೀ.
ಓಕೆ ಫ್ರೆಂಡ್ಸ್, ಈ ಹಸು ಎಪ್ಪತ್ತರ ಮೇಲೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ.
ಮಹಾಲನ ಎರಡು ಟೈಮ್ ಹಿಡ್ಕೊಂಡು ಜಾಗಿನ ಮೇಲೆ ತೊಗೊಂಡೋಲ್ರಿ.
ಓಕೆ ಫ್ರೆಂಡ್ಸ್, ಇಲ್ಲಿ ಜಾಗದ ಮೇಲೆ ಬಂದು ಹಸುಗಳನ್ನು ಬಿಟ್ಟು ಪರಿಶೀಲನೆ ಮಾಡಿ ಹಾಲು ತೆಗೆದು, ಎರಡು ಟೈಮ್ ಹಾಲು ತೆಗೆದು ಖರೀದಿ ಮಾಡ್ರಿ ಅಂತ ಹೇಳ್ತಿದ್ದಾರೆ ನೋಡಿ ಒಂದು ಖಾತ್ರಿಯಿಂದ. ಓಕೆ, ಎಪ್ಪತ್ತು ಸಾವಿರ ಫೈನಲ್ ಅಂತೀರಾ?
ಹ್ಞೂ ರೀ, ಎಪ್ಪತ್ತು ಸಾವಿರ ಫೈನಲ್ ರೀ.
ಓಕೆ,
ಏನು ಬಯಟ ಕೂತ ಸಾವಿರ ಹೆಚ್ಚ ಕಮ್ಮ ನೋಡುದಿಲ್ರಿ.
ಚೂರು ಹೆಚ್ಚು ಕಮ್ಮಿನೂ ಆಗ್ಬೋದು.
ಹಾಂ ಹಾಂ, ಆಗ್ಬೋದಲ್ರಿ.
ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳು ತೋರಿಸಿದ್ದಾರೆ ಅಣ್ಣವರು. ಇನ್ನೊಂದಿಷ್ಟು ಹಸುಗಳಿದೆ. ಅಣ್ಣ, ನಿಮ್ಮ ಹೆಸರು ಒಂದು ಮತ್ತೆ ಮೊಬೈಲ್ ನಂಬರ್ ಹೇಳಿ.
ನಮ್ಮ ಹೆಸರು ಅಣ್ಣಪ್ಪ ರೀ.
ಹಾಂ ರೀ.
ಅಣ್ಣಪ್ಪ ಗಂಗಪ್ಪ ಉಟ್ಗಿ.
ಹಾಂ
ಮೊಬೈಲ್ ನಂಬರ್ ಒಂಬತ್ತು ಏಳು ರೀ ಆರು ನಾಲ್ಕು ರೀ ಜೀರೋ ನಾಲ್ಕು ರೀ ಡಬಲ್ ಏಳು ರೀ ಜೀರೋ ಐದು ರೀ.
ಹಾಂ ರೀ. ಹಾಂ ರೀ. ಹಾಂ ರೀ. ಇನ್ನೊಂದಿಷ್ಟು ಹಸುಗಳು ಅವ್ರಿ, ಒಂದಿಷ್ಟು ತೋರಿಸ್ರಿ. ಇದು ಬೇರೆ ತಳಿನಾ ಇದು?
ಇದು ಕಾಂಗ್ರೆಸ್ ರೀ.
ಕಾಂಗ್ರೇಜ್.
ಹಾ,
ಓಕೆ, ಇದು ಕಾಂಗ್ರೇಜ್ ತಳಿ ನೋಡಿ. ಇದು ಎಷ್ಟನೇ ಸೂಲಿಂದ ರೀ?
ಇದು ಕಾಂಗ್ರೆಸ್ ಎರಡನೇ ಸುಲಿಂದ ಇದು.
ಎರಡನೇ ಸೂಲಿಂದ. ಓಕೆ, ಇದು ಕರ ಹಾಕಿದ ಹಾಲು ಕೊಡ್ತೈತ್ರಿ ಇದು?
ಇದು ಕರ ಹಾಕಿದ್ರಿ ಹಾಲು ಕೊಡ್ತದ್ರಿ.
ಕರ ಏನು ಹೆಣ್ಗರ ಆಯ್ತಾ?
ಹೆಣ್ಣಿಗಾರ ಅದ್ರಿ.
ಎಷ್ಟು ದಿವಸ ಆಯ್ತಣ್ಣ ಕರ ಹಾಕಿ?
ಇದು ಒಂದ್ ಪಂದ್ರ ದಿವಸ ಆಯ್ತು ನೋಡ್ರಿ.
ಅಂದ್ರೆ ಎರಡು ವಾರ.
ಹ್ಞೂ ರೀ.
ಓಕೆ, ಎರಡು ವಾರ ಆಯ್ತು ಅಂತ ನೋಡಿ ಕರ ಹಾಕಿ. ಹಾಲು ಎಷ್ಟು ಬರೋ ಎಷ್ಟು ಇರ್ಬೋದ್ರಿ?
ಹಾ, ಹಾಲು ಮೂರ್ ನಾಲ್ಕು ಮೂರ್ ನಾಲ್ಕು ಅವ್ರಿ.
ಮೂರು ನಾಲ್ಕು.
ಹ್ಞೂ ರೀ.
ಫ್ರೆಂಡ್ಸ್, ಮೂರು ನಾಲ್ಕು ಅಂತ ನೋಡಿ ಚೂರು ಬರ್ಬೋದು.
ವ್ಯಾಪಾರ ಕಾಕ?
ವ್ಯಾಪಾರದಕ್ಕೆ ಐವತ್ತೈದು ಹೇಳುದು, ನಲ್ವತ್ತ ಮುಂದೆ ಬಂದ್ರೆ ಕುಡ್ದು ನೋಡ್ರಿ.
ನಲ್ವತ್ತರ ಮೇಲೆ ಎಷ್ಟರ ಬರಲಿ ಬಿಡ್ತೀರಾ?
ಹ್ಞೂ.
ಫ್ರೆಂಡ್ಸ್, ನಲ್ವತ್ತರ ಮೇಲೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಈ ಹಸು ಕಾಕ?
ಈ ಹಸು ನೋಡ್ರಿ ಅರವತ್ತು ಸಾವಿರ ರೂಪಾಯಿ ಹೇಳುದ್ರಿ.
ಅರವತ್ತು ಸಾವಿರ. ಇದು ಎಷ್ಟನೇ ಸೂಲಿಂದ್ರಿ?
ಹಾಂ ರೀ. ಇದು ದುಸರಾ ಸೂಲಿಂದ ರೀ.
ಇದು ಹಾಲು ಕೊಡ್ತೈತೇನ್ರಿ?
ಹಾಲ ನಾಲ್ಕು ನಾಲ್ಕು ಲೀಟರ್ ಹಾಲು ಕೊಡ್ತಾವ ನೋಡ್ರಿ.
ಇದು ಕರ ಐದ್ರಿ ಐತ್ರಿ ಇದ್ರದ್ದು?
ಕರ ಹಾಕ್ಯದ್ರಿ, ಹಾಕಿ ಎಂಟು ದಿನ ಆಗ್ಯದ್ರಿ.
ಏನೈತ್ರಿ ಕರ?
ಕರ ಹೋರಿ ಕರ ಅದ್ರಿ.
ಹೋರಿಗರ ಐತಾ?
ಹ್ಞೂ ರೀ.
ಓಕೆ, ಎಷ್ಟು ದಿವಸ ಐತ್ರಿ?
ಎಂಟು ದಿವಸ ಆಯ್ತು ರೀ.
ಎಂಟು ದಿವಸ ಆಯ್ತಾ? ಹಾಲಿಗೆ ಹೆಂಗೈತ್ರಿ ಇದು?
ನಾಲ್ಕು ನಾಲ್ಕು ಲೀಟರ್ ಹಿಂಡ್ಕೊಂಡು ತೊಗೊಂಡು ಹೋಗ್ರಿ ಇದಕ್ಕೆ.
ಓಕೆ, ನಾಲ್ಕು ಲೀಟ್ರ್ ಅಂತ ನೋಡಿ.
ಹಾಂ, ಪ್ಯೂರ್ ಜಪ್ ಕ್ವಾಲಿಟಿ ಪ್ಯೂರ್ ರೀ.
ಹಾಂ, ವ್ಯಾಪಾರ ರೀ?
ವ್ಯಾಪಾರ ಅರವತ್ತೇಳುದು, ಐವತ್ತರ ತನಕ ಒಳಗೆ ಹೊರಗೆ ಬಂದ್ರೆ ಕೊಡೋದ್ರಿ.
ಐವತ್ತರ ಒಳಗೆ ಹೊರಗೆ ಬಿಡ್ತೀರಾ?
ಹಾ ಹ್ಞೂ ರೀ.
ಫ್ರೆಂಡ್ಸ್, ಐವತ್ತರ ಒಳಗೆ ಹೊರಗೆ ಬಂದ್ರೆ ಬಿಡ್ತಾರಂತ ನೋಡಿ.
ಹಾಲು ನಾಲ್ಕು ನಾಲ್ಕು ಲೀಟರ್ ಹಿಂಡ್ಕೊಂಡು ಗ್ಯಾರಂಟಿ ಹಾಲು ಹಿಂಡ್ಕೊಂಡು ತೊಗೊಂಡು ಹೋಗೋದ್ರಿ.
ಖಾತ್ರಿಯಿಂದ ಹೇಳ್ತಿದ್ದಾರೆ ನೋಡಿ.
ಹಾ, ಖಾತ್ರಿ ಹಿಂಡಿ ಕೊಡ್ತಾ ಏದ್ ಹಾಕೊಳ್ಳಿ ಹಿಂಡಿ ಕೊಡ್ತಲ್ರಿ.
ಹಾ ಹಾ ಇಲ್ಲೇ ಹಾಲು ಹಿಂಡಿ ಮಾಡಿ ನೋಡಿ ಒಯ್ಬೋದು.
ಹಾ, ಇಲ್ಲೇ ಹಾಲು ಹಿಂಡಿ ಕೊಡ್ತಾ ಏದ್ ಹಾಕೊಳ್ಳಿ ಇಲ್ಲೇ ಹಾಲು ಹಿಂಡಿ ಎರಡು ಟೈಮ್ ಹಿಡ್ಕೊಂಡು ತೊಗೊಂಡು ಹೋಲ್ರಿ.
ಓಕೆ, ಈ ಹಸು ಏನು ಹೇಳ್ತೀರಿ?
ಈ ಹಸುಕ್ ನೋಡ್ರಿ ಐವತ್ತೈದು ರೀ.
ಐವತ್ತೈದು.
ಹಾಂ ರೀ.
ಇದು ಎಷ್ಟನೇ ಸೂಲಿಂದ ರೀ?
ಇದು ದಸರಾ ಸೂಲಿಂದ ರೀ.
ಎರಡನೇ ಸೂಲಿಂದ.
ಹ್ಞೂ ರೀ.
ಫ್ರೆಂಡ್ಸ್, ಇದು ಎರಡನೇ ಸೂಲಿಂದ ಹಸು ನೋಡಿ. ಇದು ಕರು ಹಾಕಿದ್ರಿ?
ಕರು ಹಾಕ್ಯದಲ್ರಿ.
ಎಷ್ಟು ದಿವಸ ಐತ್ರಿ ಅಣ್ಣ ಕರು ಹಾಕಿ?
ಕರು ಹಾಕಿದ್ದು ನೋಡ್ರಿ, ಇದನ್ನು ಎಂಟೊಂಬತ್ತು ದಿವಸ ಆಯ್ತು, ಒಂದ್ ಆಟವಾಡೆ ಐತ್ರಿ.
ಒಂದು ಒಂದು ವಾರ ಮೇಲೆ ಹೆಚ್ಚು ಕಮ್ಮಿ ಆಗಿರ್ಬೋದು ಅಂತ ನೋಡಿ.
ಹ್ಞೂ ರೀ.
ಇದು ಹಲ್ಲಾಗ ಏನಿರ್ಬೋದು ರೀ?
ಹಲ್ಲಾಗ ನಾ ಆರ್ಲೇದ್ರಿ.
ಆರಲ್ಲ.
ಹ್ಞೂ ರೀ.
ಓಕೆ, ಕರ ಹೆಣ್ಗರನ ಹೋರಿಗರ?
ಹೋರಿ ಕರನೇ ರೀ.
ಹೋರಿಗರ ಆಯ್ತಾ?
ಹ್ಞೂ ರೀ.
ಏ ವ್ಯಾಪಾರ
ವ್ಯಾಪಾರ ಐವತ್ತೈದು ಹೇಳುದು, ನಲ್ವತ್ತರ ಮೇಲ್ಪಟ್ಟು ಬಂದ್ರೆ ಕೊಡುದು ನಮ್ಮಿಡದ.
ನಲ್ವತ್ತರ ಮೇಲೆ ಎಷ್ಟರ ಬರಲಿ ಬಿಡ್ತೀರಾ?
ಹಾ ರೀ.
ಓಕೆ ಫ್ರೆಂಡ್ಸ್, ನಲ್ವತ್ತರ ಮೇಲೆ ಎಷ್ಟರ ಬರಲಿ ಫೈನಲ್ ಆಗಿ ಬಿಡ್ತೀವಿ ಅಂತಿದ್ದಾರೆ ನೋಡಿ. ಇನ್ನೊಂದು ಹಸು ಇದೆ, ನೋಡೋಣ ಬನ್ನಿ. ಇನ್ನೊಂದಿಷ್ಟು ಹಸುಗಳು. ಈ ಈ ಹಸು ಕಾಕ?
ಈ ಹಸುಕನ ಇದಕ್ಕ ನಾಲ್ಕು ಲೀಟರ್ ಹಾಲು ಅವ್ರಿ.
ನಾಲ್ಕು ಲೀಟರ್ ಅದಾವ್ರಿ.
ಹಾಂ ರೀ. ಟೈಮಿಗೆ ಮೂರು ನಾಲ್ಕು ಮೂರು ನಾಲ್ಕು ಇದು ಮೂರನೇ ಸೂಲಿಂದ ರೀ.
ಇದು ಎಷ್ಟನೇ ಎಷ್ಟನೇ ಸೂಲಿಂದ? ಮೂರನೇ ಸೂಲಿಂದ.
ಹ್ಞೂ ರೀ.
ಇದು ಕರ ಹಾಕೈತ್ರಿ?
ಕರ ಹಾಕ್ಯಾರ ಇದನ್ನು.
ಏನ್ ಕರ ಐತ್ರಿ ಇದ್ರದ್ದು?
ಇದು ಹೋರಿ ಕರ ಅದ್ರಿ.
ಹೋರಿಗರನ?
ಹ್ಞೂ ರೀ.
ಓಕೆ, ಹಾಲು ಎಷ್ಟು ಇರ್ಬೋದ್ರಿ?
ಇದಕ್ಕೆ ಮೂರು ನಾಲ್ಕು ಮೂರು ನಾಲ್ಕು ಅವ್ರಿ.
ಮೂರು ನಾಲ್ಕು ಅಂತಾರೆ ನೋಡಿ.
ಹ್ಞೂ.
ವ್ಯಾಪಾರ ಕಾಕ ಸಮಾಧಾನ ಆದ್ರಿ?
ವ್ಯಾಪಾರ ಐವತ್ತೇಳು ಐವತ್ ಐವತ್ತೇಳುದು ನಲ್ವತ್ತರ ಮೇಲ್ಪಟ್ಟು ಬಂದ್ರೆ ಕುಡುದ್ರಟ್ಟಿ
ಐವತ್ತೇಳದು ನಲ್ವತ್ತರ ಮೇಲೆ ಎಷ್ಟಾರು ಬರಲಿ ಬಿಡ್ತೀರಾ?
ಕೊಟ್ಟು. ಹ್ಞೂ ರೀ.
ಫ್ರೆಂಡ್ಸ್, ಐವತ್ತು ಸಾವಿರ ಹೇಳ್ತಾರೆ ನೋಡಿ ಹಸು. ನಲ್ವತ್ತರ ಮೇಲೆ ಎಷ್ಟಾರು ಬರಲಿ ಫೈನಲ್ ಆಗಿ ಬಿಡ್ತೀವಿ ಅಂತಿದ್ದಾರೆ. ಕೊಂಬು ಮಕ ಕಾಲಿಗೆ ಇಲ್ಲೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ನೀವು ಕೂಡ ಒಂದ್ಸಲ ಪರಿಶೀಲನೆ ಮಾಡಿ ಹಸುಗಳನ್ನು ಖರೀದಿ ಮಾಡಿ ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಬನ್ನಿ, ಇನ್ನೊಂದಿಷ್ಟು ಹಸುಗಳಿದೆ, ಏನು ಹೇಳ್ತಾರೆ ಕೇಳೋಣ.
ಹ್ಞೂ.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ. ಈ ಹಸು ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಕಾಕ, ಇದು ಏನು ತಳಿಯಾಗಿ ಬರ್ತೀರಿ?
ಇದು ಅಕ್ರಮ ತಳಿ ಒಳಗೆ ಬರ್ತಾವ ಈ ಕಡೆ ಜೆರ್ಸಿನಲ್ಲ, ಈ ಕಡೆ ಜವಾರ್ನಲ್ಲ, ಈ ಕಡೆ ಗೀರ್ನಲ್ಲ, ಅಕ್ರಮ ಒಳಗೆ ಬರ್ತಾ ಎಲ್ಲ ತರ.
ಹಾಂ ಹಾಂ ರೀ. ಈಗ ಎಷ್ಟನೇ ಸೂಲಿಂದ ರೀ ಇದು ಹಸು?
ಇದು ಹಸು ಏನದು ಎರಡನೇ ಸೂಲಿಂದ ರೀ.
ಎರಡನೇ ಸೂಲಿಂದ.
ಹ್ಞೂ ರೀ.
ಓಕೆ, ಇದು ಮತ್ತೆ ಗೊಬ್ಬದ್ರಿ ಈಗ?
ಗಬ್ಬದ್ರಿ ಎಲ್ಲಿ ಕೈ ರೀ.
ಎಷ್ಟು ದಿವಸ ಹೋಗ್ಬೋದು ಇನ್ನು?
ಇನ್ನ ನಾಲ್ಕೈದು ದಿವ್ಸನಾಗ ಐತೆ ನೋಡ್ರಿ.
ನಾಲ್ಕೈದು ದಿವಸ.
ಹಾಂ ರೀ.
ಓಕೆ, ಹಾಲಿಗೆ ಹೆಂಗೆ ಇರ್ಬೋದು ರೀ?
ಇದು ಹಾಲಿಗೆ ನೋಡ್ರಿ ಐದೈದು ಹಾಲು ಕೊಡ್ತದ ನೋಡ್ರಿ. ಟೈಮಿಗೆ ಐದು ಹಾಲು ಕೊಡ್ತದ ರೀ.
ಟೈಮಿಗೆ ಐದು, ಒಪ್ಪತ್ತಿಗೆ ಐದು ಲೀಟ್ರ್ ಅಂತಾರೆ ನೋಡಿ.
ಹ್ಞೂ ರೀ. ಹ್ಞೂ ರೀ.
ಹಚ್ಕೊಂಬರ್ಬೋದು. ವ್ಯಾಪಾರ ಕಾಕ?
ವ್ಯಾಪಾರ ನೋಡ್ರಿ ಇದು ಎಟ್ಟೆಲ್ಲ ಇದಕ್ಕೇನದ ಐವತ್ತೈದು ಹೇಳುದು, ನಾಲ್ಕು ಕೊಡೋದ್ರಿ.
ಐವತ್ತೈದು ಹೇಳ್ತೀರಾ, ನಲ್ವತ್ತರ ಮೇಲೆ ಎಷ್ಟರ ಬರಲಿ ಬಿಡ್ತೀರಾ?
ಹಾಂ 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 ಬಿಡ್ತೇವ್ರಿ.
ಓಕೆ ಫ್ರೆಂಡ್ಸ್, ನಲ್ವತ್ತರ ಮೇಲೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ.
ಫ್ರೆಂಡ್ಸ್, ಇಲ್ಲಿ ಒಂದಿಷ್ಟು ಗಿರ ಕರುಗಳಿವೆ, ಏನ್ ಹೇಳ್ತಾರೆ ಕೇಳೋಣ. ಒಂದು ನಾಲ್ಕೈದು ಕರುಗಳಿದೆ. ಕಾಕ, ಇದು ಕರು ಎಷ್ಟು ವರ್ಷದ ಐತಿ ಇದು?
ಇದು ಕರ ಈಗ ಒಂದ್ ವರ್ಷದಿಂದ ರೀ.
ಒಂದು ವರ್ಷದಿಂದ ಐತ್ರಿ.
ಹ್ಞೂ ರೀ.
ಓಕೆ, ಇದು ಪ್ಯೂರ್ ಗಿರ್ ಅಂತೀರಾ?
ಹಾ, ಪ್ಯೂರ್ ಗೀರ್ ಅದ್ರಿ.
ಓಕೆ, ವ್ಯಾಪಾರ ಕಾಕ?
ವ್ಯಾಪಾರ ಇಪ್ಪತ್ತೇಳು, ಹದಿನೈದು ಮ್ಯಾಗ ಬಂದ್ರೆ ಕೊಡು ರೇಟ್.
ಇಪ್ಪತ್ತು ಹೇಳ್ತೀರಾ, ಹದಿನೈದರ ಮೇಲೆ ಎಷ್ಟಾರು ಬರಲಿ ಬಿಡ್ತೀರಾ?
ಹಾ, ಹ್ಞೂ ರೀ.
ಓಕೆ ಫ್ರೆಂಡ್ಸ್, ಹದಿನೈದು ಸಾವಿರ ಫೈನಲ್ ಆಗಿ ಹೇಳ್ತಾರೆ ನೋಡಿ. ಈ ಕರು ಕಾಕ?
ಈ ಕ ಆ ಕರಿಗೆ ಏನಂದ್ರೆ ಇಪ್ಪತ್ತೈದು ಹೇಳ್ತಾರೆ, ಇಪ್ಪತ್ತರ ಮೇಲ್ಪಟ್ಟು ಬಂದ್ರೆ ಕೊಡ್ತಾರೆ.
ಇಪ್ಪತ್ತೈದು ಹೇಳ್ತಿದ್ದೀರಾ.
ಹಾಂ ರೀ.
ಇದು ಎಷ್ಟು ವರ್ಷದ ಐತ್ರಿ?
ಅದು ದೀಡ್ ವರ್ಷದಿಂದ ರೀ.
ಒಂದೂವರೆ ವರ್ಷದ?
ಹಾಂ, ಒಂದೂವರೆ ವರ್ಷ, ಎರಡು ಒಂದೂವರೆ ವರ್ಷ ಆಗಿ ಹೋಗ್ಯದ ನೋಡ್ರಿ.
ಹಾಂ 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 ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಅದು ಎಟ್ಟೆ ಇಪ್ಪತ್ತರ ಒಳಗೆ ಹೊರಗೆ ಬಂದ್ರೆ ಕೊಡ್ತೇವೆ ನೋಡ್ರಿ.
ಇಪ್ಪತ್ತರ ಒಳವರೆಗ.
ಹಾಂ.
ಓಕೆ, ಇಪ್ಪತ್ತು ಸಾವಿರ ಒಳವರೆಗೆ ಅಂತಾರೆ ನೋಡಿ. ಈ ಕರು ಕಾಕ?
ಆ ಕರ್ಕ ಇಪ್ಪತ್ತೆರಡು ಹೇಳ್ತದ್ರಿ, ಅದಕ್ಕೆ ಹದಿನಾರು ಬಂದ್ರೆ ಕೊಡ್ತಾವ ನೋಡ್ರಿ, ಸೋಳ ಹಜಾರ್ ಬಂದ್ರೆ ಕೊಡ್ತಾವ ನೋಡ್ರಿ.
ಸೋಲಾ ಹಜಾರ್, ಹದಿನಾರು ಸಾವಿರ ಬಂದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ.
ಹಾಂ ಹಾಂ
ಇದು ಒಂದು ವರ್ಷದ ಐತ್ರಿ?
ಅದು ಒಂದು ವರ್ಷದಿಂದ ರೀ.
ಹ್ಮ್. ಇದು ಇನ್ನು ಹಲ್ ಮಾಡ್ಬೇಕಾದ್ರೆ ಎಷ್ಟು ದಿವಸ ಹೋಗ್ತೀರಿ?
ಇದು ಹಲ್ಲು ಮಾಡ್ಬೇಕಾದ್ರೆ ಇನ್ನೂ ದೀಡ್ ವರ್ಷ ರೀ.
ದೀಡ್ ವರ್ಷ ಬೇಕು.
ಹ್ಞೂ ರೀ.
ಓಕೆ, ಹದಿನಾರು ಸಾವಿರ ಬಂದ್ರೆ ಫೈನಲ್ ಬಿಡ್ತೀರಾ ಇದು?
ಹ್ಞೂ ರೀ.
ಓಕೆ, ಈ ಕರು ಕಾಕ?
ಈ ಕರಕ್ ನೋಡ್ರಿ, ಈ ಕರಿಕ್ ಏನದು ಇಪ್ಪತ್ತೆರಡು ಹೇಳ್ತದ್ರಿ, ಹದಿನೈದು ಒಳಗೆ ಹೊರಗೆ ಮೇಲ್ಪಟ್ಟು ಬಂದ್ರೆ ಕೊಡ್ತಾರ.
ಇಪ್ಪತ್ತೆರಡು ಹೇಳ್ತೀರಾ, ಹದಿನೈದರ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತೀರಾ?
ಹಾಂ, ಹ್ಞೂ ರೀ.
ಇದು ಒಂದು ವರ್ಷದ ಐತ್ರಿ?
ಹಾಂ, ದೀಡ್ ವರ್ಷದಿಂದ ರೀ.
ದೀಡ್ ವರ್ಷದ.
ಹಾಂ.
ಓಕೆ, ಇವೆಲ್ಲ ಗಿರ್ ಗಿರ್ ತಳಿನೇ ರೀ?
ಹಾಂ, ಎಲ್ಲ ಪ್ಯೂರ್ ಭಾವನಗರ ಗೀರ್ಪಳಿ ಎಲ್ಲ ಪೂರ ರೀ.
ಓಕೆ ಓಕೆ, ಇದು ರೀ ಜವಾರಿನಾ ಏನ್ರಿ?
ಇಲ್ರಿ, ಅದು ಕಾಂಗ್ರೆಸ್ ಬರ್ತಾರೆ.
ಅದ್ರಾಗೆ ಕಾಂಗ್ರೇಜಾ?
ಹ್ಞೂ ರೀ.
ಓಕೆ, ಇದು ಒಂದು ವರ್ಷದ ಐತ್ರಿ?
ಇಲ್ರಿ, ವರ್ಷಿಗೆ ಕಮ್ಮಿ ಅದ್ರಿ.
ಕಡಿಮೆ ಐತ್ರಿ.
ಹಾಂ ರೀ.
ಏನು ಹೇಳ್ತೀರಾ ವ್ಯಾಪಾರ ಇದಕ್ಕೆ?
ಅದಕ್ಕೆ ನೋಡ್ರಿ, ಅದಕ್ಕೆ ಹದಿನೈದು ಸಾವಿರ ಹೇಳ್ತದೆ ರೀ.
ಹದಿನೈದು ಸಾವಿರ.
ಹಾಂ ರೀ.
ಎಷ್ಟು ಬಂದ್ರೆ ಬಿಡ್ತೀರಾ?
ಹತ್ತರ ಒಳಗೆ ಹೊರಗೆ ಬಂದ್ರೆ ಕೊಡ್ತೇವ್ರಿ.
ಹತ್ತರ ಒಳಗೆ ಒಳಗೆ ಬಂದ್ರೆ ಬಿಡ್ತೀರಾ?
ಹಾಂ, ಹ್ಞೂ ರೀ, ಕಾಂಗ್ರೆಸ್ ರೀ.
ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳು ತೋರಿಸಿದ್ದೆ ನಿಮಗೆ. ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳು ತೋರಿಸಿದ್ದೆ ನಿಮಗೆ. ಈ ಥರ ಏನಾದರೂ ಹಸುಗಳು ಮತ್ತು ಕರುಗಳು ಬೇಕಾದರೆ ಅಣ್ಣರಿಗೆ ಕರೆ ಮಾಡ್ಬೋದು ನೋಡಿ.
ಡಬಲ್ ಹೇಳುನು.
ನಾನು ನಿಮ್ಮ ಮೊಬೈಲ್ ನಂಬರ್ ಹೇಳಿ ಹೇಳ್ರಿ ನೀವು.
Nine five seven nine nine one eight one zero three.
ಹಾಂ,
ಇನ್ನೊಂದು ನಂಬರ್.
ಇನ್ನೊಂದು ನಂಬರ್ ಹೇಳ್ತೀರಾ?
ಹೌದು, ನೈನ್ ಸೆವೆನ್ ರೀ six four zero four double seven zero five.
ಹೇಳಿ. Okay.